ಗ್ರಾಮದಲ್ಲಿರುವ ಶುದ್ಧ ಕುಡಿಯುವ ನೀರಿನ ಘಟಕ 6 ತಿಂಗಳಿಗೊಮ್ಮೆ ಕೈ ಕೊಡುತ್ತಿದ್ದು, 2 ವರ್ಷಕ್ಕೊಮ್ಮೆ ದುರಸ್ತಿ ಕಾರ್ಯ ಮಾಡಿಸಲಾಗುತ್ತಿದೆ. ಇದರಿಂದ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಬೆದರು ಬೊಂಬೆಯಂತೆ ನಾಮಕಾವಸ್ಥೆ ಇದೆ ಎಂದು ಇಲ್ಲಿನ ಗ್ರಾಮಸ್ಥರು ಆರೋಪಿಸಿದ್ದಾರೆ. ಮಧುಗಿರಿ ತಾಲೂಕಿನ ಕೊಡಿಗೇನಹಳ್ಳಿ ಹೋಬಳಿಯ ದೊಡ್ಡಮಾಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸೂರನಾಗೇನಹಳ್ಳಿ ಗ್ರಾಮದಲ್ಲಿ 2017ರಲ್ಲಿ ರಾಜಣ್ಣನವರು ಶಾಸಕರಾಗಿದ್ದಾಗ ಅವರ ಅವಧಿಯಲ್ಲಿ ಮಂಜೂರು ಮಾಡಿ ಶುದ್ಧ ನೀರಿನ ಘಟಕ ನಿರ್ಮಿಸಿಕೊಟ್ಟಿದ್ದರು. ನಂತರ 2018 ಶಾಸಕರಾಗಿದ್ದ ವೀರಭದ್ರಯ್ಯ ಉದ್ಘಾಟನೆಗೊಳಿಸಿದ್ದು, ಉದ್ಘಾಟನೆಯಾಗಿ 2 ವರ್ಷಕ್ಕೆ ಕೆಟ್ಟು ಮೂಲೆಗುಂಪಾಗಿದೆ. 2021ರಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರ ಒತ್ತಾಯ ಮೇರೆಗೆ ಸುಮಾರು 1 ಲಕ್ಷ ವೆಚ್ಚದಲ್ಲಿ ಗ್ರಾಮ ಪಂಚಾಯಿತಿ ವತಿಯಿಂದ ಶುದ್ಧ ನೀರಿನ ಘಟಕದ ದುರಸ್ತಿ ಕಾರ್ಯ ಮಾಡಲಾಗಿತ್ತು. 2021ರಲ್ಲಿ ಕುಡಿಯುವ ನೀರು ನೈರ್ಮಲ್ಯ ಇಲಾಖೆ ಸುಪರ್ದಿಗೆ ಪಡೆದಿದ್ದು, ಇದುವರೆಗೂ ಅದನ್ನ ದುರಸ್ತಿ ಮಾಡಿಸುವ ಗೋಜಿಗೆ ಹೋಗಿಲ್ಲ ಎಂದು ಇಲ್ಲಿನ ಜನರು ಗಂಭೀರವಾಗಿ ಆರೋಪ ಮಾಡಿದ್ದಾರೆ.
ನಮ್ಮದು ಸೂರ್ಯನಹಳ್ಳಿ. ಅದೇನು ಪ್ರಾಬ್ಲಮ್ ಒಂದು ಅರ್ಥ ಆಗ್ತಾ ಇಲ್ಲ. ಅವರು ಮೇಡಮ್ ಅವ್ರಿಗೆ ಹೇಳಿದ್ದೀವಿ, ಎಲ್ಲ ಹೇಳಿದ್ವಿ. ನಾವೆಲ್ಲ ಕೊಡಗನಹಳ್ಳಿಯಿಂದ ಅವಾಗ 2-3 ತಿಂಗಳಿಂದ ನೀರು ಐತೆ, ಹಿಡ್ಕೊಂಡು ಹೋಗೋದು ಹಿಡ್ಕೊಂಡು ಹೋಗ್ತಾವ್ರೆ. ಹಾಂ, ಕೆಲವರು ಹಿಡ್ಕೊಂಡು ಹೋಗ್ತಾರೆ, ಚೆನ್ನಾಗಿಲ್ಲ ಅಂತ ನಾವು ಅಲ್ಲಿ ತಗೊಬರ್ತಾ ಇದ್ದೀವಿ. ಅವ್ರಿಗೂ ಗೊತ್ತಾಗಬೇಕು, ಅವ್ರು ಬಂದು ನೋಡಿ ಚೆಕ್ ಮಾಡಿಸ್ಬೇಕಲ್ಲ. ಹೇಳಿದ್ದೀವಿ, ಮೇಡಮ್ ಅವ್ರಿಗೆ ಹೇಳಿದ್ದೀವಿ, ಅಧ್ಯಕ್ಷರಿಗೆ ಹೇಳಿದ್ದೀವಿ, ನಮ್ಮ ಅವರೆಲ್ಲರೂ ಹೇಳಿದ್ದೀವಿ. ನಾನು ಹೇಳಿದ್ದೀನಿ, ಸುಮ್ಮನೆ ಬರ್ತಾರೆ ಬರ್ತಾರೆ ಅಂತ ಅಂತ ಅವ್ರಷ್ಟೇ. ಕೊಂಡು ಬೇರೆ ಊರ್ತ ತಗೊಬರೋದಕ್ಕೆ ಆಗ್ತೈತಾ ಹೇಳಿದ್ದು. ಕೊಡಗನಹಳ್ಳಿಯಿಂದ ತಗೊಬರ್ತಾ ಇದ್ದೀವಿ, ಅದು ಒಂದು 3 ಕಿಲೋಮೀಟ್ರ್ ಆಗ್ತದೆ.
ಹೆಸರು?
ಗುಡ್ಪಲ್ಲಪ್ಪ ಅಂತ.
ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಈ ಬಗ್ಗೆ ಸೂಕ್ತ ಕ್ರಮಕ್ಕೆ ಕೈಗೊಂಡು ಶುದ್ಧ ನೀರಿನ ವ್ಯವಸ್ಥೆನ ಕಲ್ಪಿಸಬೇಕೆಂದು ಇಲ್ಲಿನ ಗ್ರಾಮಸ್ಥರು ಒತ್ತಾಯ ಮಾಡಿದ್ದಾರೆ.